ತಹಶೀಲ್ದಾರ್ ಗಗನ ಸಿಂಧು ಎನ್ ಹಾಗೂ ಶಾಸಕರಾದ ಬಿ.ಎನ್ ರವಿಕುಮಾರ್ ಅವರಿಗೆ ಅಭಿನಂದನೆ. ಶಿಡ್ಲಘಟ್ಟ ತಾಲೂಕಿಗೆ ನೂತನವಾಗಿ ತಹಶೀಲ್ದಾರರಾಗಿ ಬಂದು ಕರ್ತವ್ಯ ನಿರ್ವಹಿಸುತ್ತಿರುವ ಗಗನ ಸಿಂಧು ಎನ್ ರವರಿಗೆ ಕರ್ಣ ಶ್ರೀ ಚಾರಿಟಬಲ್ ಟ್ರಸ್ಟ್ನ ಡಿಆರ್ ಶಿವಕುಮಾರ್ ಗೌಡ ಅವರ ಪುತ್ರರಾದ ಸೀಮಂತ್ ಎಸ್ ಅರ್ಜುನ್ ರವರು ಹಾಗೂ ಅವರ ಅಳಿಯನಾದ ಗೌತಮ್ ಮತ್ತು ಹೇಮಾರ್ಲಹಳ್ಳಿ ಗ್ರಾಮದ ಜೆಡಿಎಸ್ ಯುವ ಮುಖಂಡರಾದ ಕೇಶವಮೂರ್ತಿ ಅವರು ಶಿಡ್ಲಘಟ್ಟ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಭೇಟಿ ನೀಡಿ ತಹಶೀಲ್ದಾರ್ ಗಗನ ಸಿಂಧು ಎನ್ ರವರಿಗೆ ಶಾಲು ಹೊದಿಸಿ, ಹಾರ ಹಾಕಿ, ಹೂಗುಚ್ಛ ನೀಡುವ ಮೂಲಕ ಅಭಿನಂದನೆ ಸಲ್ಲಿಸಿದರು. ನಂತರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿಎನ್ ರವಿಕುಮಾರ್ ಅವರು ಮೇಲೂರು ಗ್ರಾಮದ ಗೃಹ ಕಚೇರಿಗೆ ಭೇಟಿ ನೀಡಿ ಶಾಸಕರಾದ ಬಿಎನ್ ರವಿಕುಮಾರ್ ಅವರು ಕರ್ಣ ಶ್ರೀ ಚಾರಿಟಬಲ್ ಟ್ರಸ್ಟ್ನ ಡಿಆರ್ ಶಿವಕುಮಾರ್ ಗೌಡ ಹಾಗೂ ಅವರ ಪುತ್ರರಾದ ಸೀಮಂತ್ ಎಸ್ ಅರ್ಜುನ್ ಹಾಗೂ ಅವರ ಅಳಿಯನಾದ ಗೌತಮ್ ಹಾಗೂ ಹೇಮಾರ್ಲಹಳ್ಳಿ ಗ್ರಾಮದ ಜೆಡಿಎಸ್ ಯುವ ಮುಖಂಡರಾದ ಕೇಶವಮೂರ್ತಿ ಅವರು ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ, ಬೆಳವಣಿಗೆಯ ಬಗ್ಗೆ, ಕ್ಷೇತ್ರದಲ್ಲಿ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕರ್ಣ ಶ್ರೀ ಚಾರಿಟಬಲ್ ಟ್ರಸ್ಟ್ನ ಡಿಆರ್ ಶಿವಕುಮಾರ್ ಗೌಡ ಅವರ ಪುತ್ರರಾದ ಸೀಮಂತ್ ಎಸ್ ಅರ್ಜುನ್ ಹಾಗೂ ಅವರ ಅಳಿಯನಾದ ಗೌತಮ್ ಮತ್ತು ಹೇಮಾರ್ಲಹಳ್ಳಿ ಗ್ರಾಮದ ಜೆಡಿಎಸ್ ಯುವ ಮುಖಂಡರಾದ ಕೇಶವಮೂರ್ತಿ ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೊರಕಾಯಲಹಳ್ಳಿ.